ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯ ಧಾರವಾಡ ನಗರದ ಸಬರ್ಬನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಿನ್ನೆ ಮಧ್ಯರಾತ್ರಿ 12ರಿಂದ 12:30 1 ಗಂಟೆ ಸಮಯದಲ್ಲಿ ಒಂದು ಘಟನೆ ನಡೆದಿದೆ. RN Shetty stadium ಅಥವಾ ಡಿಸ್ಟಿಕ್ ಸ್ಟೇಡಿಯಂ ಏನಿದೆ, ಇಲ್ಲಿ ನಡೆದಿರುವಂಥ ಒಂದು ಘಟನೆಯಲ್ಲಿ ಫೈರ್ ಆರ್ಮ್ಸ್ ಯೂಸ್ ಆಗಿರುವಂಥದ್ದು, ಅಂದರೆ ಒಂದು ಪಿಸ್ಟಲ್ ಯೂಸ್ ಆಗಿರುವಂಥದ್ದು ನಮಗೆ ಕಂಡು ಬಂದಿದೆ. ಇಮಿಡಿಯೇಟಾಗಿ ನಮ್ಮ ಸ್ಥಳೀಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಆಸ್ಪತ್ರೆಗೆ ಒಬ್ಬ ವ್ಯಕ್ತಿಯನ್ನು ಶಿಫ್ಟ್ ಮಾಡಲಾಗಿದೆ ಅಂತ ಮಾಹಿತಿ ಬಂದಿರುತ್ತೆ. ಆ ವ್ಯಕ್ತಿ ಅಭಿಷೇಕ್ ಬಡ್ಡಿಮನಿ ಅಂತ, 31 ವರ್ಷ, ಇಲ್ಲೇ ಧಾರವಾಡ ನಗರದ ನಿವಾಸಿ. ಸೊ ಈ ವ್ಯಕ್ತಿಯನ್ನು ಇಮಿಡಿಯೇಟಾಗಿ ಟ್ರೀಟ್ಮೆಂಟ್ ಮಾಡುವಂಥದ್ದು ಮತ್ತು ಫರ್ದರ್ ಟ್ರೀಟ್ಮೆಂಟ್ಗೆ ಕಿಮ್ಸ್ಗೆ ಕಳಿಸ್ಕೊಡುವಂಥದ್ದು ಆಗಿದೆ. ಅದಾದಮೇಲೆ ಒಂದು 3 ಜನ ಆರೋಪಿಗಳನ್ನು ನಮ್ಮ ಪೊಲೀಸರು ವಶಕ್ಕೆ ತೊಗೊಂಡ್ರು. 3 ಜನ ವ್ಯಕ್ತಿಗಳನ್ನು ವಶಕ್ಕೆ ತೊಗೊಂಡು ವಿಚಾರಣೆ ಮಾಡ್ತಾರೆ. ಅವರ ಹೆಸರು ಪ್ರಜ್ವಲ್, ದಿನೇಶ್ ಮತ್ತು ಗಣೇಶ್ ಅಂತ. ಸೊ ನಂತರದಲ್ಲಿ ಎರಡೂ ಪಾರ್ಟಿಗಳು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಭಿಷೇಕ್ ನೀಡಿದಂಥ ಕಂಪ್ಲೇಂಟಲ್ಲಿ 3 ಜನ, ನಾನು ಟೂ ವೀಲರಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಒಂದು ಕಾರ್ನಲ್ಲಿ ನನ್ನ ವಾಹನಕ್ಕೆ ಗುದ್ದಿ ಅದರಿಂದ ಇಳಿದು ಬಂದು ನನ್ನ ಹತ್ರ ಇದ್ದಂಥ ಪಿಸ್ಟುಲ್ ಏನಿತ್ತು ಅದನ್ನು ಕಸ್ಕೊಳ್ಳುವಂಥ ಪ್ರಯತ್ನ ಮಾಡಿ ನನ್ನ ಗಾಡಿನಲ್ಲಿ ಫೋರ್ಸಿಬಲಿ ಹಾಕ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಅನ್ನುವಂಥ ಒಂದು, ಮತ್ತು ನನಗೆ ಹೊಡೆದಿದ್ದಾರೆ ಅನ್ನುವಂಥದ್ದು, ಕೊಲೆ ಮಾಡೋ ಪ್ರಯತ್ನ ಮಾಡಿದ್ದಾರೆ ಅಂತ ಒಂದು ಕಂಪ್ಲೇಂಟ್. ಅದೇ ರೀತಿ ಎದುರು ಪಾರ್ಟಿಗಳೇನಿದ್ರು ಅದರಲ್ಲಿ ಒಬ್ಬ ವ್ಯಕ್ತಿ, ನಾವು ರಾತ್ರಿ ಸುಮಾರು 12 ಗಂಟೆ ಸಮಯದಲ್ಲಿ ಮೂವ್ಮೆಂಟ್ ಆಗುವಂಥ ಸಂದರ್ಭದಲ್ಲಿ ಗಾಡಿ ತಿರುಗಿಸ್ಕೊಂಡು ಹೋಗುವಾಗ ಏಕಾಏಕಿ ಅತಿ ವೇಗ ಮತ್ತು ಅಜಾಗರೂಕತೆಯಿಂದ ಬಂದು ನಮ್ಮ ಗಾಡಿಗೆ ಗುದ್ದಿದ್ದಾನೆ. ಗುದ್ದಿದಾಗ ಯಾಕೆ ಹಿಂಗೆ ಗುದ್ದಿದ, ಏನಾಯಿತು ಅಂತ ನಾವು ಇಳಿಯುವಂಥ ಸಂದರ್ಭದಲ್ಲಿ ಏಕಾಏಕಿ ಅವನ ಹತ್ರ ಇದ್ದಂಥ ಫೈರ್ ಆರ್ಮಿಂದ ಫೈರ್ ಮಾಡಿದ್ದಾನೆ ಅನ್ನುವಂಥದ್ದು. ಅದರಲ್ಲಿ ಸದ್ಯದ ಮಾಹಿತಿ ಪ್ರಕಾರ 2 ಬುಲೆಟ್ಗಳು ಕಾರ್ಗೆ ತಗಲಿದೆ. ಒಂದು ಕಾರ್ನ ಮುಂದ್ಗಡೆ ತಗಲಿದೆ, ಇನ್ನೊಂದು ಎಕ್ಸಾಕ್ಟ್ಲಿ ಡ್ರೈವರ್ ಸೀಟ್ ಏನಿದೆ ಅಲ್ಲಿ ಮಿರರ್ಗೆ ತಗಲಿ ಮೂವ್ಮೆಂಟ್ ಆಗಿರುವಂಥದ್ದು ಕಂಡು ಬಂದಿದೆ. ದೇವರ ದಯದಿಂದ ಯಾವುದೇ ಒಂದು ಪ್ರಾಣಾಪಾಯ ಆಗಿಲ್ಲ,
ಯಾವ ವಿಷಯಕ್ಕೆ?
ಸರ್, ಈ ಹಿಂದೆ ಏನಾದರೂ ಫೈರ್ ಮಾಡಿದ್ದೀರಾ ಸರ್?
ಪ್ರಾಣಾಪಾಯ ಆಗಿಲ್ಲ. ಹಾಗಾಗಿ ಇದರ ಹಿನ್ನೆಲೆಯಲ್ಲಿ 2 ಪ್ರತ್ಯೇಕ ಪ್ರಕರಣಗಳನ್ನು ನಮ್ಮ ಸಬರ್ಬನ್ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಿಕೊಳ್ಳಲಾಗಿದೆ.
ಸದ್ಯ ನಮ್ಮ ಸಬರ್ಬನ್ ಇನ್ಸ್ಪೆಕ್ಟ್ರು ಅನಾರೋಗ್ಯದಿಂದ ಸ್ವಲ್ಪ ರಜದ ಮೇಲಿರೋದ್ರಿಂದ ಸೆನ್ ACP Shivraj ಅವರಿಗೆ ತನಿಖಾಧಿಕಾರಿಯನ್ನಾಗಿ ಮಾಡಲಾಗಿದೆ. ಅಭಿಷೇಕ್ ಬಡ್ಡಿಮನಿ ಅಂತ ಏನಿದ್ದ ಅವನ್ನ ಅರೆಸ್ಟ್ ಮಾಡಲಾಗಿದೆ. ಯಾಕಂದರೆ ಅವನ್ನ ಪೊಲೀಸರು ಕೂಡ ನೋಡಿದಂಥ ಸ್ಥಿತಿಯಲ್ಲಿ ಮತ್ತು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ಪೂರ್ತಿಯಾಗಿ ಕುಡಿದಿರುವಂಥದ್ದು, ಮತ್ತು ಸುಮಾರು 12, 12:30 ಸಂದರ್ಭದಲ್ಲಿ ಟೂ ವೀಲರಲ್ಲಿ ಯಾವುದೇ ಒಂದು RN Shetty ಕ್ರೀಡಾಂಗಣದ ಮುಂದೆ ಫೈರ್ ಆರ್ಮ್ಸ್ ಯೂಸ್ ಮಾಡಿರುವಂಥದ್ದು ಕಂಡು ಬಂದಿರುವಂಥದ್ರ ಹಿನ್ನೆಲೆಯಲ್ಲಿ ಕೊಲೆ ಪ್ರಯತ್ನ ಮತ್ತು ಆರ್ಮ್ಸ್ ಆ್ಯಕ್ಟ್ ಅಡಿಯಲ್ಲಿ ಅವನ್ನ ಅರೆಸ್ಟ್ ಮಾಡಲಾಗಿದೆ. ಅದೇ ರೀತಿ ಅವನು ಕೊಟ್ಟಂಥ ಕಂಪ್ಲೇಂಟ್ ಮೇಲೆ 3 ಜನರನ್ನು ವಶಕ್ಕೆ ತಗೊಂಡು ವಿಚಾರಣೆ ನಡೆಸ್ತಾ ಇದ್ದೀವಿ. ಅಗತ್ಯ ಕಾನೂನು ಕ್ರಮವನ್ನು ಅವ್ರ ಮೇಲೆ ಕೂಡ ಅಗತ್ಯ ಬಿದ್ದರೆ ಜರುಗಿಸಲಾಗುತ್ತೆ.
ಸರ್, ಹಳೆ ವರ್ಷ ಏನಾರ
ಸರ್, ಈ ಹಿಂದೆ ಏನಾದರೂ ಅಭಿಷೇಕ್ ಹಿಂದೆ ಏನಾದರೂ ಫೈರ್ ಮಾಡಿದ್ರು ಈಗ?
ಅದನ್ನೆಲ್ಲ ವೆರಿಫೈ ಮಾಡಬೇಕು. ಈಗ
ಸರ್, ಹಳೆ ವರ್ಷ ಏನಾರ ಇದ್ರ ಸರ್?
ಹಳೆ ವೈಷಮ್ಯ ಇರುವಂಥದ್ದು ನಮಗೆ ಸದ್ಯಕ್ಕೆ ಯಾವುದು ಇನ್ನೂ ಕಂಡು ಬಂದಿಲ್ಲ.
ಯಾಕಂದ್ರೆ ಅಭಿಷೇಕ್ ಬಡ್ಡಿಮನಿಯವರು ಅವರು ಬಡ್ಡಿ ವ್ಯವಹಾರ ಮಾಡ್ತಾರೆ, ಫೈನಾನ್ಸ್ ಅದ ಅಂತ ಏನೋ ಗೊತ್ತು ಮಾಹಿತಿ ಅದ.
ಫೈನಾನ್ಸ್ ಏನೋ ನಡೆಸ್ತಾ ಇದ್ದಾರೆ.
ಅದೇನಾರು ಆ ಆ್ಯಂಗಲ್ನೊಳಗೆ ಇನ್ವೆಸ್ಟಿಗೇಷನ್ ಆಗುತ್ತೆ.
ಅಲ್ಲ, ಎಲ್ಲ ಆ್ಯಂಗಲಲ್ಲೂ ಆಗುತ್ತೆ. ಈಗ ಹಳೆ ವೈಷಮ್ಯ ಇತ್ತ ಅಥವಾ ತಾವು ಕೇಳಿದಂಗೆ ಬೇರೆ ಯಾರ ಮೇಲಾದರೂ ಈ ರೀತಿ ವೆಪನ್ ಯೂಸ್ ಮಾಡಿದ್ರ, ಪ್ರತಿಯೊಂದು ಆ್ಯಂಗಲಲ್ಲೂ ಆಗುತ್ತೆ. ಈಗ ಫೈನಾನ್ಸ್ ಮಾಡ್ತಾರೆ ಅಂದ ತಕ್ಷಣ ಅವ್ರನ್ನ.